ಯಾವ್ಯಾವ ಲೇಖನ ಚಿಹ್ನೆಗಳ ಬಗ್ಗೆ ಪರಿಚಯ ಆಯ್ತು ನಿಮ್ಗ ನಿನ್ನೆ? ಪೂರ್ಣ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಹಾ, ಪ್ರಶ್ನಾರ್ಥಕ ಚಿಹ್ನೆ, ಇನ್ನೊಂದು ಭಾವಸೂಚಕ ಚಿಹ್ನೆ.
ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಪ್ರಶ ಬಾಜು.
ನಾಲ್ಕು ನಿಮಗ ಪರಿಚಯ ಆಗ್ಯಾವ ಈಗಾಗಲೇ. ನಾನು ಒಂದ ಸ್ಟೋರಿಯನ್ನ ಬರಿತೇನೆ, ಕತಿ ಬರಿತೇನೆ. ಎಲ್ಲೆಲ್ಲಿ ಯಾವ್ಯಾವ ಚಿಹ್ನೆಗಳು ಬರ್ತಾವ ಹೇಳ್ಬೇಕು, ಮತ್ತ ಎಷ್ಟು ಸಲ ಬಂದಾವ ಹೇಳ್ಬೇಕು. ಯಾವ್ಯಾವ ಚಿಹ್ನೆಗಳು ಎಷ್ಟೆಷ್ಟು ಸಲ ಬಂದಾವ ಹೇಳ್ಬೇಕು. ಇದ ಕತೆ ಐತಿ. ಹ್ಮ್ ಲೇಖನ ಚಿಹ್ನೆಗಳನ್ನ ಗುರುತಿಸ್ಬೇಕು ಅದ್ರೊಳಗೆ. ಇಲ್ಲಿ ಬರೀಲಿ, ಲೇಖನ ಚಿಹ್ನೆಗಳನ್ನ ಗುರುತಿಸಿ. ಲೇಖನ ಚಿಹ್ನೆಗಳನ್ನ ಗುರುತಿಸಿ. ಹಾ, ಈಗ ನಾನು ಪೂರ್ತಿ ಸ್ಟೋರಿ ಬರೀತೇನೆ ಇದನ್ನ. ಪೂರ್ಣ ವಿರಾಮ ಎಲ್ಲಿ ಬರ್ತೈತಿ, ಅಲ್ಪ ವಿರಾಮ ಎಲ್ಲೆಲ್ಲಿ ಬರ್ತೈತಿ, ಆಮೇಲೆ ಪ್ರಶ್ನಾರ್ಥಕ ಚಿಹ್ನೆಗಳು ಎಲ್ಲೆಲ್ಲಿ ಬರ್ತಾವು, ಭಾವಸೂಚಕ ಚಿಹ್ನೆಗಳು ಎಲ್ಲೆಲ್ಲಿ ಬರ್ತಾವ ಅಂತ ಹೇಳಿ ನೀವು ಗುರ್ತು ಮಾಡ್ಬೇಕು. ಗುರ್ತು ಮಾಡಿ ಯಾವ್ಯಾವ ಎಷ್ಟೆಷ್ಟು ಸಲ ಬಂದಾವ ಹೇಳ್ಬೇಕು. ಫಸ್ಟ್ ಸ್ಟೋರಿ ಬರೀಲಿ. ಕತಿ ಐತಿ ಇದು. ಯಾವ್ದು ಕತಿ ಐತಿದ? ಕುದುರೆ ಕತಿ ಐತಿ. ಕುದುರೆ ಮತ್ತು ಹಾ ತೋಳ.
ತೋಳ.
ಕುದುರೆ ಮತ್ತು ತೋಳದ ಒಂದು ಕತಿ ಐತಿ. ಇಲ್ಲಿ ಯಾವ ಲೇಖನ ಚಿಹ್ನೆಗಳನ್ನು ಹಾಕಿಲ್ಲ. ಪೂರ್ಣ ವಿರಾಮ ಇಲ್ಲ, ಅಲ್ಪ ವಿರಾಮ ಇಲ್ಲ, ಪ್ರಶ್ನಾರ್ಥಕ ಇಲ್ಲ, ಆಮೇಲೆ ಭಾವಸೂಚಕ ಚಿಹ್ನೆ ಎಲ್ಲಿ ಹಾಕಿಲ್ಲ. ನಾನು ನಿನ್ನೆ ನಿಮಗ ಒಟ್ಟು ಚಿಹ್ನೆಗಳ ಪರಿಚಯ ಮಾಡ್ಕೊಟ್ಟಿನಿಲ್ಲ. ಈಗ ಈ ಕತಿ ಓದಿ ಓದಿದ ನಂತರ ಯಾವ್ಯಾವ ಚಿಹ್ನೆಗಳು ಎಲ್ಲೆಲ್ಲಿ ಇಡ್ಬೇಕು ಅನ್ನೋದು ಹೇಳ್ಬೇಕು. ನಾವು ನಾವ್ ಒಂದ್ಸಲ ಓದಿಸ್ತಾನೆ ಇದನ್ನ. ಚಿಹ್ನೆಗಳು ಎಲ್ಲೆಲ್ಲಿ ಬರ್ತಾವು, ಯಾವ್ಯಾವ ಎಲ್ಲೆಲ್ಲಿ ಬರ್ತಾವ ಹೇಳ್ಬೇಕು.
ಒಂದು ಕುದುರೆ ಕಾಡಿನೊಳಗೆ ಹುಲ್ಲು ಮೇಯುತ್ತಿತ್ತು.
ಒಂದು ಕುದುರೆ ಕಾಡಿನೊಳಗೆ ಹುಲ್ಲು ಮೇಯುತ್ತಿತ್ತು.
ಹಸಿದ ತೋಳ
ಹಸಿದ ತೋಳ ಕುದುರೆಯನ್ನು ನೋಡಿ ತಿನ್ನಲೆಂದು ಓಡಿ ಬಂದಿತು.
ಕುದುರೆಯನ್ನು ನೋಡಿ ತಿನ್ನಲೆಂದು ಓಡಿ ಬಂದಿತು. ಕುದುರೆಗೆ ತಪ್ಪಿಸಿಕೊಳ್ಳಲು
ಕುದುರೆಗೆ ತಪ್ಪಿಸಿಕೊಳ್ಳಲು ಆಗದೆಂದು ಗೊತ್ತಾಯಿತು.
ಆಗದೆಂದು ಗೊತ್ತಾಯಿತು. ಆಗ ಅದು ಒಂದು ಉಪಾಯ ಹೂಡಿತು.
ಆಗ ಅದು ಒಂದು ಬಾಯಾರಿತು.
ತೋಳಣ್ಣ ತೋಳಣ್ಣ,
ತೋಳಣ್ಣ ತೋಳಣ್ಣ,
ನೀನು ಈಗ
ನೀನು ಈಗ ನನ್ನನ್ನು ತಿನ್ನಬೇಕೇ?
ನನ್ನನ್ನು ತಿನ್ನಬೇಕೇ? ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ.
ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ.
ಅದು ನಿನ್ನ ಬಾಯಿಗೆ ಚುಚ್ಚಬಹುದು.
ಅದು ನಿನ್ನ ಬಾಯಿಗೆ ಚುಚ್ಚಬಹುದು.
ಮುಳ್ಳನ್ನು ತೆಗೆದ ನಂತರ
ಮುಳ್ಳನ್ನು ತೆಗೆದ
ನನ್ನನ್ನು ತಿನ್ನು ಎಂದು ಹೇಳಿತು.
ನನ್ನನ್ನು ತಿನ್ನು ಎಂದು ಹೇಳಿತು.
ಕುದುರೆಯ ಕಾಲು
ಕುದುರೆಯ ಕಾಲು ಎಳೆದು ಬೀಳಿಸಿ ಕೊಂದು ತಿನ್ನಬೇಕೆಂದು ತೋಳ ಆನಂದಿಸಿತು.
ಎಳೆದು ಬೀಳಿಸಿ ಕೊಂದು ತಿನ್ನಬಹುದೆಂದು ತೋಳ ಆನಂದಿಸಿತು. ಹಿಂಗಾಲುಗಳ ಬಳಿಗೆ
ಹಿಂಗಾಲುಗಳಿಗೆ ಬಂದಿತು.
ಬಂದಿತು. ಕೂಡಲೇ ಕುದುರೆಯು ಕಾಲುಗಳಿಂದ ಜೋರಾಗಿ ಒದೆಯಿತು.
ಕೂಡಲೇ ಕುದುರೆಯು ಕಾಲುಗಳಿಂದ ಜೋರಾಗಿ ಒದೆಯಿತು.
ಅಯ್ಯೋ
ಅಯ್ಯೋ
ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು.
ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು.
ಕುದುರೆಯು ಅಲ್ಲಿಂದ ಓಡಿ ಹೋಯಿತು.
ಕುದುರೆಯು ಅಲ್ಲಿಂದ ಓಡಿ ಹೋಯಿತು.
ಆ ಇಷ್ಟ ಕಥೆ ಐತಿದ. ಯಾವ್ಯಾವ ಚಿಹ್ನೆಗಳು ಎಲ್ಲೆಲ್ಲಿ ಕೊಡ್ಬೇಕನ್ನೋದು ಈಗ ಹೇಳ್ಬೇಕು. ಒಂದು ಕುದುರೆ ಕಾಡಿನೊಳಗೆ ಹುಲ್ಲು ಮೇಯುತ್ತಿತ್ತು. ಇಲ್ಲಿ ಯಾವ ಲೇಖನ ಚಿಹ್ನೆಯನ್ನ ಕೊಡ್ಬೇಕು? ಹಾ, ಗುಡ್. ಪೂರ್ಣ ವಿರಾಮ. ಕಮಲಾಕ್ಷಿ ಚಪ್ಪಾಳೆ ತಟ್ರಿ ಎಲ್ಲರೂ. ಯಾವ ಚಿಹ್ನೆ ಬರ್ತೈತಿ ಇಲ್ಲಿ?
ಪೂರ್ಣ ವಿರಾಮ ಚಿಹ್ನೆ.
ಪೂರ್ಣ ವಿರಾಮ. ಹಾ, ಪೂರ್ಣ ವಿರಾಮ. ಆ, ಇನ್ನ ಹಸಿದ ತೋಳ ಕುದುರೆಯನ್ನು ನೋಡಿ ತಿನ್ನಲೆಂದು ಓಡಿ ಬಂದಿತು.
ಪೂರ್ಣವಿರಾಮ ಚಿಹ್ನೆ.
ಆ ಪೂರ್ಣ ವಿರಾಮ ಚಿಹ್ನೆ. ಗುಡ್. ಕುದುರೆಗೆ ತಪ್ಪಿಸಿಕೊಳ್ಳಲು ಆಗದೆಂದು ಗೊತ್ತಾಯಿತು. ಹಾ, ನೀರು ಎಲ್ಲಿ ಮೀಟಿಂಗ್? ಹಾ ಹಾ.
ಕುದುರೆಗೆ ತಪ್ಪಿಸಿಕೊಳ್ಳಲು ಆಗದೆಂದು ಗೊತ್ತಾಯಿತು. ಇಲ್ಲಿ ಯಾವ ಹಾ, ಯಾವ ಚಿಹ್ನೆ ಬರ್ತೈತಿ ಇಲ್ಲಿ?
ಪೂರ್ಣ ಚಿಹ್ನೆ. ಪೂರ್ಣ ಚಿಹ್ನೆ.
ಪೂರ್ಣ ವಿರಾಮ. ಒಂದು ವಾಕ್ಯ ಪೂರ್ತಿ ಕಂಪ್ಲೀಟ್ ಆಯ್ತಂದ್ರ ಲಾಸ್ಟಿಗೆ ಇಲ್ಲಿ ಯಾವ ಚಿಹ್ನೆ ಕೊಡ್ಬೇಕು ನಾವು?
ಪೂರ್ಣ ವಿರಾಮ ಚಿಹ್ನೆ.
ಪೂರ್ಣ ವಿರಾಮ ಚಿಹ್ನೆ. ಆಗ ಅದು ಒಂದು ಉಪಾಯ ಹೂಡಿತು. ಇಲ್ಲಿ ಯಾವ್ದು ಕೊಡ್ಬೇಕು? ಪೂರ್ಣ ವಿರಾಮ. ಒಂದ್ ವಾಕ್ಯ ಮುಗೀತಂದ್ರ ಅಲ್ಲಿ ಪೂರ್ಣ ವಿರಾಮ ಬರಬೇಕಲ್ಲಿ. ಹಾ, ತೋಳಣ್ಣ ತೋಳಣ್ಣ ನೀನು ನೀನು ಈಗ ನನ್ನನ್ನು ತಿನ್ನಬೇಕೇ?
ತೋಳನ್ನ ತೋಳನ್ನ
ಈಗ ತೋಳಣ್ಣ ತೋಳಣ್ಣ ಇದ್ದಲ್ಲಿ ಯಾವ ಚಿಹ್ನೆಯನ್ನ ಕೊಡ್ಬೇಕು ನಾವು? ಅದು ಗಾಬರಾಗಿ ಗಾಬರಿ ಕೇಳ್ತೈತ.
ಬಾವುಟ ಚಿಹ್ನೆ.
ಹಾ, ಭಾವಸೂಚಕ ಚಿಹ್ನೆ ಕೊಡ್ಬೇಕು. ಅದು ಗಾಬರಿ ತೋಳಣ್ಣ ತೋಳಣ್ಣ ಅಂತ ಹೇಳ್ ಕೇಳ್ತೈತ. ನೀನು ನನ್ನನ್ನು ತಿನ್ಬೇಕೇ ಅಂತ ಕೇಳ್ತೈತಿ. ಅದಕ್ಕ ತೋಳಣ್ಣ ತೋಳಣ್ಣ ಇದ್ದಲ್ಲಿ ಭಾವಸೂಚಕ ಚಿಹ್ನೆ.
ಬಾವುಟ ಚಿಹ್ನೆ.
ಹಾ, ನೀನು ಈಗ ನನ್ನನ್ನು ತಿನ್ನಬೇಕೇ? ತಿನ್ನಬೇಕೇ ಅಂದ್ರ
ಬಾವುಟ
ಯಾವ ಇಲ್ಲಿ ಪ್ರಶ್ನೆ ಮಾಡೈತದ. ಏನ್ ಮಾಡೈತಿ? ತೋಳಗ.
ಪ್ರಶ್ನಾರ್ಥಕ ಚಿಹ್ನೆ.
ಹಾ, ವೆರಿ ಗುಡ್. ಈಗ ತೋಳಗ ಯಾವ ಪ್ರಶ್ನೆ ಮಾಡೈತಿ? ಕುದುರೆ ಪ್ರಶ್ನೆ ಮಾಡೈತಿ. ತೋಳಣ್ಣ ತೋಳಣ್ಣ ನೀನು ನನ್ನನ್ನ ತಿನ್ಬೇಕೇ ಅಂತ ಪ್ರಶ್ನೆ ಮಾಡೈತಿಲ್ಲ. ಪ್ರಶ್ನೆ ಮಾಡೈತಂದ್ರ ಯಾವ ಚಿಹ್ನೆ ಬರ್ಬೇಕಿಲ್ಲಿ?
ಪ್ರಶ್ನಾರ್ಥಕ ಚಿಹ್ನೆ.
ಪ್ರಶ್ನಾರ್ಥಕ. Very good. ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ. ಅದೇನ್ ಹೇಳ್ತೈತಿ? ಆದ್ರ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ ಅಂತ ಹೇಳ್ತೈತಿ. ಇಲ್ಲಿ ಯಾವ ಚಿಹ್ನೆ ಬರ್ಬೇಕು? ಪೂರ್ಣ ವಿರಾಮ. ಹಾ, ಅದು ನಿನ್ನ ಬಾಯಿಗೆ ಚುಚ್ಚಬಹುದು.
ಚಿಹ್ನೆ.
ಇಲ್ಲಿ ಯಾವ್ದು ಬರ್ತೈತಿ?
ಅಲ್ಪ ವಿರಾಮ ಚಿಹ್ನೆ.
ಪೂರ್ಣ ವಿರಾಮ. ಒಂದ್ ಹಾ,
ಚಿಹ್ನೆ.
ಮುಳ್ಳನ್ನು ತೆಗೆದ ನಂತರ ನನ್ನನ್ನು ತಿನ್ನು ಎಂದು ಹೇಳಿತು. ಹೇಳಿತು ಮುಂದೆ ಯಾವ್ದು ಬರ್ತೈತಿ?
ಪೂರ್ಣ ವಿರಾಮ ಚಿಹ್ನೆ.
ಹಾ, ಪೂರ್ಣ ವಿರಾಮ ಚಿಹ್ನೆ. ಕುದುರೆಯ ಕಾಲು ಎಳೆದು ಬೀಳಿಸಿ ಕೊಂದು ತಿನ್ನಬಹುದೆಂದು ತೋಳ ಆನಂದಿಸಿತು. ಇಲ್ಲಿ ನೋಡ್ರಿ, ಕುದುರೆಯ ಕಾಲು ಎಳೆದು ಅಂದ್ರ ಇಲ್ಲಿಗೆ ಪೂರ್ಣ ಆಗಿಲ್ಲ, ಇನ್ನ ಮುಂದೈತಿ. ಎಳೆದು ಮುಂದೆ ಏನ್ ಬರ್ಬೇಕಿಲ್ಲಿ? ಅಲ್ಪ ವಿರಾಮ.
ವಿರಾಮ ಚಿಹ್ನೆ.
ಏನ್ ಬರ್ಬೇಕು? ಅಲ್ಪ ವಿರಾಮ. ಬೀಳಿಸಿ, ಇಲ್ಲಿ ಯಾವ ಚಿಹ್ನೆ ಬರ್ಬೇಕು? ಆ, ಅಲ್- ಅಲ್ಪ ವಿರಾಮ ಚಿಹ್ನೆ.
ಪೂರ್ಣ ವಿರಾಮ.
ಕೊಂದು ತಿನ್ನಬಹುದೆಂದು ತೋಳ ಆನಂದಿಸಿತು. ಇಲ್ಲಿ ಏನ್ ಬರ್ತೈತಿ?
ಪೂರ್ಣ ವಿರಾಮ ಚಿಹ್ನೆ.
ಹಾ, ಪೂರ್ಣ ವಿರಾಮ ಚಿಹ್ನೆ. ಹಿಂಗಾಲುಗಳ ಬಳಿಗೆ ಬಂದಿತು. ಇಲ್ಲಿ ಯಾವುದು?
ಪೂರ್ಣ ವಿರಾಮ ಚಿಹ್ನೆ.
ಕೂಡಲೇ ಕುದುರೆಯು ಕಾಲುಗಳಿಂದ ಜೋರಾಗಿ ಒದೆಯಿತು.
ಪೂರ್ಣ ವಿರಾಮ ಚಿಹ್ನೆ.
ಒದೆಯಿತು. ಪೂರ್ಣ ವಿರಾಮ.
ಅಯ್ಯೋ
ಭಾಗಿಸುವ ಚಿಹ್ನೆ.
ಭಾವಸೂಚಕ ಅಂತ. ಯಾವ ಚಿಹ್ನೆ?
ಭಾವಸೂಚಕ.
ಭಾವಸೂಚಕ ಚಿಹ್ನೆ. ಅಯ್ಯೋ ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು. ಅಯ್ಯೋ ಇದ್ದಲ್ಲೇನು?
ಭಾವಸೂಚಕ ಚಿಹ್ನೆ.
ಅಯ್ಯೋ ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು. ಬಿದ್ದಿತು ಮುಂದ ಪೂರ್ಣ ವಿರಾಮ.
ಪೂರ್ಣ ವಿರಾಮ ಚಿಹ್ನೆ.
ಕುದುರೆಯು ಅಲ್ಲಿಂದ ಓಡಿ ಹೋಯಿತು. ಹೋಯಿತು ಆ ಪೂರ್ಣ ವಿರಾಮ.
ಪೂರ್ಣ ವಿರಾಮ ಚಿಹ್ನೆ.
ಈಗ ಈಗ ಒಂದ್ಸಲ ಓದ, ನಾ ಓದಿಸ್ತೇನೆ. ಈಗ ಇನ್ನೊಂದ್ಸಲ ಹೇಳಿ. ಈಗ ಎಲ್ಲಾ ಎಲ್ಲೆಲ್ಲಿ ಯಾವ್ಯಾವ ಚಿಹ್ನೆಗಳನ್ನು ಕೊಡ್ಬೇಕನ್ನೋದು ಗೊತ್ತಾಗೈತಿ, ಹೌದಾ? ಎಲ್ಲಾ ಕೊಟ್ಟೈತಿ. ಈಗ ಒಂದು ಕುದುರೆ ಕಾಡಿನೊಳಗೆ ಹುಲ್ಲು ಮೇಯುತ್ತಿತ್ತು.
ಒಂದು ಕುದುರೆ ಕಾಡಿನಲ್ಲಿ ಹುಲ್ಲು ಮೇಯಿತು.
ಹಸಿರ ತೋಳ
ಹಸಿರ ತೋಳ
ಕುದುರೆಯನ್ನು ನೋಡಿ
ಕುದುರೆಯನ್ನು ನೋಡಿ
ತಿನ್ನಲೆಂದು ಓಡಿ ಬಂದಿತು.
ತಿನ್ನಲೆಂದು ಓಡಿ ಬಂದಿತು.
ಕುದುರೆಗೆ ತಪ್ಪಿಸಿಕೊಳ್ಳಲು ಆಗದೆಂದು
ಕುದುರೆಗೆ ತಪ್ಪಿಸಿಕೊಳ್ಳಲಾಗದೆಂದು ಗೊತ್ತಾಯಿತು.
ಗೊತ್ತಾಯಿತು. ಆಗ ಅದು ಒಂದು ಉಪಾಯ ಹೂಡಿತು.
ಆಗ ಅದು ಉಪಾಯ ಹೂಡಿತು.
ತೋಳನ್ನ ತೋಳನ್ನ,
ತೋಳಣ್ಣ, ತೋಳಣ್ಣ,
ನೀನು ಈಗ
ನೀನು ಈಗ
ನನ್ನನ್ನು ತಿನ್ನಬೇಕೆ?
ನನ್ನನ್ನು ತಿನ್ನಬೇಕೆ?
ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ.
ಆದರೆ ನನ್ನ ಹಿಂಗಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ.
ಅದು ನಿನ್ನ ಬಾಯಿಗೆ ಚುಚ್ಚಬಹುದು.
ಅದು ನನ್ನ ಬಾಯಿಗೆ ಚುಚ್ಚಬಹುದು.
ಮುಳ್ಳನ್ನು ತೆಗೆದ ನಂತರ
ಮುಳ್ಳನ್ನು ತೆಗೆದ
ನನ್ನನ್ನು ತಿನ್ನು ಎಂದು ಹೇಳಿತು.
ನನ್ನನ್ನು ತಿನ್ನು ಎಂದು ಹೇಳಿತು.
ಕುದುರೆಯ ಕಾಲು
ಕುದುರೆಯ ಕಾಲು ಎಳೆದು ಬೀಳಿಸಿ
ಎಳೆದು ಬೀಳಿಸಿ ಕೊಂದು ತಿನ್ನಬಹುದೆಂದು
ಕೊಂದು ತಿನ್ನಬಹುದೆಂದು
ತೋಳ ಆನಂದಿಸಿತು.
ತೋಳ ಆನಂದಿಸಿತು.
ಹಿಂಗ್ ಹಿಂಗಾಲುಗಳ ಬಳಿಗೆ ಬಂದಿತು.
ಹಿಂಗಾಲುಗಳ ಬಳಿಗೆ ಬಂದಿತು.
ಕೂಡಲೇ ಕುದುರೆಯು
ಕೂಡಲೇ ಕುದುರೆಯು
ಕಾಲುಗಳಿಂದ
ಕಾಲುಗಳಿಂದ
ಜೋರಾಗಿ ಒದೆಯಿತು.
ಜೋರಾಗಿ ಒದೆಯಿತು.
ಅಯ್ಯೋ ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು.
ಅಯ್ಯೋ ಎಂದು ಕೂಗುತ್ತಾ ಕೆಳಗೆ ಬಿದ್ದಿತು.
ಕುದುರೆಯು ಅಲ್ಲಿಂದ
ಕುದುರೆ ಅಲ್ಲಿಂದ
ಓಡಿ ಹೋಯಿತು.
ಓಡಿ ಹೋಯಿತು.
ಈಗ ಈ ಕಥೆಯೊಳಗ ಯಾವ್ಯಾವ ಲೇಖನ ಚಿಹ್ನೆಗಳು ಬಂದವು? ಪೂರ್ಣ ವಿರಾಮ, ಅಲ್ಪ ವಿರಾಮ,
ಅಲ್ಪವಿರಾಮ, ಭಾವಸೂಚಕ ಚಿಹ್ನೆ.
ಭಾವಸೂಚಕ ಚಿಹ್ನೆಗಳು ಬಂದಾವ. ಪೂರ್ಣ ವಿರಾಮಗಳು ಎಷ್ಟು ಬಂದಾವ ಹೇಳ್ರಿ? ಏನ್ ಪೂರ್ಣ ವಿರಾಮ ಚಿಹ್ನೆಗಳು ಎಷ್ಟು ಬಂದಾವ ಇದ್ರೊಳಗ?
ಹತ್ರಿ.
ಹನ್ನೊಂದು.
ಎಷ್ಟು ಬಂದವು?
ಹನ್ನೆರಡು.
ಎಷ್ಟು ಹೇಳಿದ್ ಮಾರುತಿ?
ಹನ್ನೆರಡು.
ವೆರಿ ಗುಡ್, ಹನ್ನೆರಡು ಬಂದವು.
ನಾ ಹೇಳಿದ್ರಿ.
ಎದ್ ಎದ್ ಹಾ, ಇಬ್ರು ಎದ್ ಚಪ್ಪಾಳೆ ತಟ್ರಿ ಎಲ್ಲರೂ.
ನಾ.
ಒಂದು ಎಷ್ಟು ಬಂದಾವ ಇದ್ರೊಳಗ? ಹಾ, ಹನ್ನೆರಡು ಪೂರ್ಣ ವಿರಾಮ ಚಿಹ್ನೆಗಳು ಬಂದಾವ.
ಹನ್ನೆರಡು.
ಕೊಡು. ಇನ್ನ ಅಲ್ಪ ವಿರಾಮ ಚಿಹ್ನೆಗಳು ಎಷ್ಟು ಬಂದಾವ ಹೇಳ್ರಿ.
ಒಂದು, ಎರಡು, ಮೂರು, ಒಂದು,
ಅಲ್ಪ ವಿರಾಮ ಚಿಹ್ನೆಗಳು ಎಷ್ಟು ಬಂದಾವ?
ಒಂದು, ಎರಡು,
ಎಷ್ಟು ಬಂದವು? ವರ್ಷ ಎಷ್ಟು ಬಂದವು?
ಎರಡು.
ವೆರಿ ಗುಡ್. ಇಲ್ಲಿ ಎಳೆದು ಬೀಳಿಸಿ ವರ್ಷ ಚಪ್ಪಾಳೆ ತಟ್ರಿ ಎಲ್ಲರೂ. ಎಷ್ಟು ಬಂದವು?
ಎರಡು.
ಹಾ, ಎರಡು. ಪ್ರಶ್ನಾರ್ಥಕ ಚಿಹ್ನೆಗಳು ಎಷ್ಟು ಬಂದವು?
ಒಂದು,
ಪ್ರಶ್ನಾರ್ಥಕ ಚಿಹ್ನೆ
ಎರಡು, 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 ಎರಡು.
ಯಾರು ಹೇಳ್ತಾರೆ ಕರೆಕ್ಟ್? ಪ್ರಶ್ನಾರ್ಥಕ ಚಿಹ್ನೆಗಳು ಎಷ್ಟು ಬಂದವು?
ಒಂದು ಒಂದು.
ವೆರಿ ಗುಡ್, ಒಂದ್.
ನಾ ಹೇಳ್ತೀನಿ.
ಜ್ಯೋತಿ ಚಪ್ಪಾಳೆ ತಟ್ರಿ ಎಲ್ಲರೂ. ಇಲ್ಲಿ ಒಂದ ಬಂದೈತಿ, ಹೌದಿಲ್ಲ? ಪ್ರಶ್ನಾರ್ಥಕ ಚಿಹ್ನೆ ಒಂದು. ಭಾವಸೂಚಕ ಚಿಹ್ನೆಗಳು ಎಷ್ಟು ಬಂದವು?
ಮೂರು.
ವೆರಿ ಗುಡ್, ಕಮಲಾಕ್ಷಿ ಚಪ್ಪಾಳೆ ತಟ್ರಿ.
ಮೂರು.
ಹಾ, ಎಲ್ಲೆಲ್ಲಿ ಬಂದೈತಿ? ತೋಳನ್ನ ತೋಳನ್ನ ಅಲ್ಲಿ ಬಂದೈತಿ. ಆಮೇಲೆ ಅಯ್ಯೋ.
ಅಯ್ಯೋ.
ಭಾವಸೂಚಕಗಳು, ಭಾವಸೂಚಕ ಚಿಹ್ನೆಗಳು ಮೂರ್ ಬಂದವು. ಪ್ರಶ್ನಾರ್ಥಕ ಚಿಹ್ನೆ ಒಂದ್ ಬಂದೈತಿ. ಅಲ್ಪ ವಿರಾಮ ಚಿಹ್ನೆಗಳು ಎರಡ್ ಬಂದವು. ಪೂರ್ಣ ವಿರಾಮ ಚಿಹ್ನೆಗಳು ಹನ್ನೆರಡು ಬಂದವು.
ಹನ್ನೆರಡು.